ಸ್ನೇಹಿತರೆ, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಬಗ್ಗೆ ವಿರೋಧಿ ಹಿತೈಷಿಗಳು ಮಾತನಾಡುವಾಗಲೆಲ್ಲ ಕೆಲವು ಬಾಲಿಶ ಪ್ರಶ್ನೆಗಳನ್ನ, ಹೇಳಿಕೆಗಳನ್ನ ನೀಡ್ತಾರೆ. RSS ನಲ್ಲಿ ಮಹಿಳೆಯರಿಗೆ ಯಾಕೆ ಪ್ರವೇಶ ಇಲ್ಲ, RSS ರಾಷ್ಟ್ರಧ್ವಜ ಯಾಕೆ ಹಾರಿಸಲ್ಲ, RSS ಸ್ವಾತಂತ್ರ್ಯ ಹೋರಾಟದಲ್ಲಿ ಭಾಗವಹಿಸಿಲ್ಲ, RSS ಸಂವಿಧಾನ ವಿರೋಧಿ ಸಂಘಟನೆ, ಹೀಗೆ ಮುಂತಾದ ಪ್ರಶ್ನೆಗಳು, ಹೇಳಿಕೆಗಳನ್ನ ನೀಡ್ತಾ ಇರ್ತಾರೆ. ಇದು ಬಾಲಿಶ ಮಾತ್ರ ಅಲ್ಲ, RSS ನ ಬಗ್ಗೆ ಹರಡುವ ಸುಳ್ಳು ವಿಚಾರ ಕೂಡ ಹೌದು. ನಾವಿಂದು ಇಂತಹ ಇವರಾಡುವ ಬಾಲಿಶ ಸುಳ್ಳು ಹೇಳಿಕೆಗಳನ್ನ ಹಾಗೆಯೇ ಪ್ರಶ್ನೆಗಳನ್ನ ನಿಮ್ಮ ಮುಂದಿಟ್ಟು ಅದಕ್ಕೆ ಉತ್ತರಗಳನ್ನ ಕೊಡುವ ಪ್ರಯತ್ನವನ್ನ ಮಾಡ್ತೇವೆ. ಈ ವಿಡಿಯೋವನ್ನ ಕೊನೆಯ ತನಕ ನೋಡಿ. RSS ನಲ್ಲಿ ಮಹಿಳೆಯರಿಗೆ ಪಥಸಂಚಲನ ಮಾಡಲು ಅವಕಾಶವಿಲ್ಲ ಯಾಕೆ? ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ತಾನು ಮೊದಲೇ ಘೋಷಿಸಿಕೊಂಡಂತೆ ಅದು ಪುರುಷರ ಸಂಘಟನೆ. ಮಹಿಳೆಯರಿಗೆ ಅವರದ್ದೇ ಆದಂತ ಸಂಘಟನೆಯೂ ಇದೆ, ಅದೇ ರಾಷ್ಟ್ರ ಸೇವಿಕಾ ಸಮಿತಿ. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದಲ್ಲಿ ಯಾವೆಲ್ಲ ಚಟುವಟಿಕೆಗಳು ನಡೆಯುತ್ತವೆಯೋ ಆ ಎಲ್ಲ ಚಟುವಟಿಕೆಗಳು ರಾಷ್ಟ್ರ ಸೇವಿಕಾ ಸಮಿತಿಯಲ್ಲೂ ನಡೆಯುತ್ತೆ. ರಾಷ್ಟ್ರ ಸೇವಿಕಾ ಸಮಿತಿಯ ಪಥಸಂಚಲನ ಕೂಡ ದೇಶದಾದ್ಯಂತ ನಡೆಯುತ್ತಿದೆ. ಸಂಘವನ್ನ ಸರಿಯಾಗಿ ಅರ್ಥ ಮಾಡಿಕೊಂಡರೆ, ಓದಿಕೊಂಡರೆ ಈ ಬಾಲಿಶ ಪ್ರಶ್ನೆಗಳು ಉದ್ಭವಿಸೋದಿಲ್ಲ. ಇನ್ನು ಇತ್ತೀಚೆಗೆ ಸಚಿವ ಪ್ರಿಯಾಂಕ್ ಖರ್ಗೆ ಅವರಂತೂ ಒಂದು ಹೆಜ್ಜೆ ಮುಂದೆ ಹೋಗಿ RSS ದಲಿತ ಮಹಿಳೆಯೊಬ್ಬರನ್ನ ಅದರ ಮುಖ್ಯಸ್ಥರನ್ನಾಗಿ ಮಾಡಿದರೆ ನಾನು RSS ಅನ್ನು ಒಪ್ಪಿಕೊಳ್ತೇನೆ ಅಂತ ಹೇಳಿದ್ದಾರೆ. RSS ಪುರುಷರ ಸಂಘಟನೆ ಎಂದ ಮೇಲೆ ದಲಿತ ಮಹಿಳೆಯೊಬ್ಬರು ಮುಖ್ಯಸ್ಥೆ ಆಗುವುದು ಹೇಗೆ? ಇಂತಹ ಕನಿಷ್ಠ ಪ್ರಜ್ಞೆಯನ್ನಾದರೂ ಸಚಿವರು ಬೆಳೆಸಿಕೊಳ್ಳಬೇಕೆನ್ನುವುದೇ ನಮ್ಮ ಕಳಕಳಿ. RSS ನೋಂದಣಿ ಅಂದ್ರೆ ರಿಜಿಸ್ಟ್ರೇಷನ್ ಆಗಿಲ್ಲ ಯಾಕೆ? ದೇಶದ ಕಾನೂನಿನಲ್ಲಿ ಎಲ್ಲ ಸಂಘಟನೆಗಳು ನೋಂದಣಿ ಆಗಲೇಬೇಕು ಎಂಬಂಥ ನಿಯಮ ಇಲ್ಲ. ಎಲ್ಲ ನಾಗರಿಕರು ಸಂಘಟನೆಗಳನ್ನ ಸ್ಥಾಪಿಸುವ ಹಕ್ಕನ್ನ ಈ ದೇಶದ ಸಂವಿಧಾನ ನೀಡಿದೆ. ಸರ್ಕಾರದಿಂದ ಅಥವಾ ಬೇರೆ ಸಂಘ ಸಂಸ್ಥೆಗಳು, ಕಂಪನಿಗಳಿಂದ ದೇಣಿಗೆ ಪಡೆಯುವಂತಿದ್ದರೆ ಮಾತ್ರ ಸಂಘಟನೆಗಳು ಭಾರತೀಯ ನೋಂದಣಿ ಕಾಯ್ದೆ ಅಥವಾ ಬೇರೆ ಯಾವುದೇ ಕಾಯ್ದೆಯ ಅಡಿಯಲ್ಲಿ ನೋಂದಣಿ ಆಗಬೇಕು. RSS ಸರ್ಕಾರದಿಂದ ಅಥವಾ ಬೇರೆ ಯಾವುದೇ ಸಂಘ ಸಂಸ್ಥೆಗಳಿಂದ ದೇಣಿಗೆಯನ್ನು ಸ್ವೀಕಾರ ಮಾಡೋದಿಲ್ಲ. ಆದರೆ RSS ನ ಎಲ್ಲ ವಿವಿಧ ಕ್ಷೇತ್ರಗಳ ಸಂಘಟನೆಗಳು ಕಾನೂನಿನ ಪ್ರಕಾರ ನೋಂದಣಿ ಆಗಿದೆ ಅನ್ನೋದು ಇಲ್ಲಿ ಉಲ್ಲೇಖ ಮಾಡಬೇಕಾದಂತಹ ವಿಚಾರ. ಈ ಬಗ್ಗೆ ಹಿಂದೆ ವಿವರವಾಗಿ ವಿಶ್ಲೇಷಣೆಯನ್ನು ನಮ್ಮ ಚಾನೆಲ್ನಲ್ಲಿ ಮಾಡಿದ್ದೇವೆ. RSS ರಾಷ್ಟ್ರಧ್ವಜ ಹಾರಿಸಲ್ಲ ಯಾಕೆ? ಇದು ಕೂಡ ಬಾಲಿಶವಾದಂತ ಪ್ರಶ್ನೆಯೇ ಹೌದು. ಸಾವಿರದ ಒಂಬೈನೂರ ಐವತ್ತರ the emblems and names act ನ ಪ್ರಕಾರ ಖಾಸಗಿ ಸಂಸ್ಥೆಗಳಲ್ಲಿ ರಾಷ್ಟ್ರಧ್ವಜವನ್ನು ಹಾರಿಸಲು ನಿರ್ಬಂಧ ಇತ್ತು. ಇದೇ ಕಾರಣಕ್ಕಾಗಿ ಸಂಘ ಐವತ್ತು ವರ್ಷಗಳ ಕಾಲ ರಾಷ್ಟ್ರಧ್ವಜವನ್ನು ಹಾರಾಟ ಮಾಡಿರಲಿಲ್ಲ. ಯಾವಾಗ ಖಾಸಗಿ ಸಂಸ್ಥೆಗಳಲ್ಲೂ ರಾಷ್ಟ್ರಧ್ವಜವನ್ನು ಹಾರಾಟ ಮಾಡುವುದಕ್ಕೆ ಅನುಮತಿ ಸಿಕ್ಕಿತ್ತೋ ಆ ವರ್ಷವೇ, ಅಂದರೆ ಎರಡು ಸಾವಿರದ ಎರಡರಲ್ಲಿ RSS ನ ಕಚೇರಿಗಳಲ್ಲಿ ರಾಷ್ಟ್ರೀಯ ದಿನಗಳಂದು ರಾಷ್ಟ್ರಧ್ವಜಾರೋಹಣ ಆಗ್ತಾ ಇದೆ ಮತ್ತು ಇದನ್ನ ಈಗಲೂ ಪಾಲಿಸಿಕೊಂಡು ಬರ್ತಾ ಇದ್ದಾರೆ. ಎರಡು ಸಾವಿರದ ಎರಡರಲ್ಲಿ ಬೆಂಗಳೂರಿನಲ್ಲಿ ನಡೆದಿದ್ದಂತಹ RSS ನ ಅತಿ ದೊಡ್ಡ ಕಾರ್ಯಕ್ರಮ ಸಮರಸತಾ ಸಂಗಮದಲ್ಲಿ ಗಣರಾಜ್ಯೋತ್ಸವ ದಿನದಂದು ನೂರ ಇಪ್ಪತ್ತು ಅಡಿ ಎತ್ತರದ ಸ್ತಂಭದಲ್ಲಿ ರಾಷ್ಟ್ರಧ್ವಜವನ್ನು ಹಾರಾಟ ಕೂಡ ಮಾಡಲಾಗಿತ್ತು. RSS ಸ್ವಾತಂತ್ರ್ಯ ಹೋರಾಟದಲ್ಲಿ ಭಾಗವಹಿಸಿಲ್ಲ, ಬ್ರಿಟಿಷರ ಪರವಾಗಿದ್ದ ಸಂಘಟನೆಯಾಗಿತ್ತು. ಇದು ಅಪ್ಪಟ ಸುಳ್ಳು ಮತ್ತು ಬಾಲಿಶ ಹೇಳಿಕೆ. RSS ನ ಸ್ಥಾಪನೆ ಮಾಡಿದ ಡಾಕ್ಟರ್ ಕೇಶವ ಬಲಿರಾಮ್ ಪಂತ್ ಹೆಡಗೇವಾರ್ ಅವರೇ ಸ್ವಾತಂತ್ರ್ಯ ಹೋರಾಟಗಾರರಾಗಿದ್ರು. ಆಗಿನ ಕಾಂಗ್ರೆಸ್ನಲ್ಲಿ ವಿವಿಧ ಜವಾಬ್ದಾರಿಗಳನ್ನು ಕೂಡ ಹೊಂದಿದ್ರು. ಕ್ರಾಂತಿಕಾರಿ ಸಂಘಟನೆಯಾದಂತಹ ಅನುಶೀಲನಾ ಸಮಿತಿಯಲ್ಲಿ ಸಕ್ರಿಯವಾಗಿ ಭಾಗವಹಿಸ್ತಾ ಇದ್ರು. ಸಾವಿರದ ಒಂಬೈನೂರ ಮೂವತ್ತ ಒಂದರಲ್ಲಿ ಬ್ರಿಟಿಷ್ ಸರ್ಕಾರದ ವಿರುದ್ಧ ಜಂಗಲ್ ಸತ್ಯಾಗ್ರಹದಲ್ಲಿ ಭಾಗವಹಿಸಿ ಜೈಲುವಾಸವನ್ನು ಕೂಡ ಅನುಭವಿಸಿದ್ರು. ಸಂಘದ ಸ್ವಯಂ ಸೇವಕ ಹೇಮು ಕಲಾನಿಗೆ ಸ್ವಾತಂತ್ರ್ಯ ಹೋರಾಟದಲ್ಲಿ ಭಾಗವಹಿಸಿದ ಕಾರಣಕ್ಕೆ ಮರಣದಂಡನೆ ಶಿಕ್ಷೆಯಾಗಿತ್ತು. ಕ್ವಿಟ್ ಇಂಡಿಯಾ ಚಳುವಳಿಯ ಸಮಯದಲ್ಲಿ ಸಂಘದ ಯುವ ಸ್ವಯಂ ಸೇವಕ ಬಾಲಾಜಿ ರಾಯ್ಪುರ್ಕರ್ ಪೊಲೀಸರ ಗುಂಡಿಗೆ ಬಲಿಯಾಗಿದ್ದ. ಅರುಣಾ ಅಸಫ್ ಅಲಿ ಮೊದಲಾದ ಸ್ವಾತಂತ್ರ್ಯ ಹೋರಾಟಗಾರರಿಗೆ ಸಂಘದ ಸ್ವಯಂ ಸೇವಕರು ತಮ್ಮ ಮನೆಗಳಲ್ಲಿ ಉಳಿದುಕೊಳ್ಳಲು ಆಶ್ರಯವನ್ನ ಕೂಡ ನೀಡಿದರು. ಗಾಂಧಿ ಹತ್ಯೆಯಲ್ಲಿ RSS ಪಾತ್ರ ಇತ್ತು. ಇದೂ ಸುಳ್ಳು ಹೇಳಿಕೆ. ಗಾಂಧೀಜಿಯವರ ಹತ್ಯೆಯಲ್ಲಿ RSS ಪಾತ್ರವಿಲ್ಲ ಅಂತ ನ್ಯಾಯಾಲಯವೇ ಹೇಳಿದೆ. ಗಾಂಧೀಜಿ ಹತ್ಯೆಯಲ್ಲಿ RSS ನ ಪಾತ್ರ ಇದೆ ಅಂತ ಅಂದಿನ ನೆಹರು ಸರ್ಕಾರ ಸಂಘದ ಮೇಲೆ ನಿಷೇಧವನ್ನ ಹೇರಿತ್ತು. ಆದರೆ ಯಾವುದೇ ಸಾಕ್ಷ್ಯಾಧಾರಗಳು ಸಿಗದ ಕಾರಣ ಆ ನಿಷೇಧವನ್ನ ಬೇಷರತ್ತಾಗಿ ಕೇಂದ್ರ ಸರ್ಕಾರ ವಾಪಸ್ ಪಡೆದುಕೊಂಡಿತ್ತು. ಸಾವಿರದ ಒಂಬೈನೂರ ಅರವತ್ತಾರರಲ್ಲಿ ಗಾಂಧೀಜಿಯವರ ಹತ್ಯೆಯ ಷಡ್ಯಂತ್ರವನ್ನ ಭೇದಿಸಲು ರಚನೆಯಾಗಿದ್ದಂತಹ ಜೆ ಎಲ್ ಕಪೂರ್ ಆಯೋಗ ಕೂಡ ಗಾಂಧೀಜಿ ಹತ್ಯೆಯಲ್ಲಿ RSS ನ ಪಾತ್ರ ಇಲ್ಲ ಅಂತ ಹೇಳಿತ್ತು. RSS ಸಂಘಟನೆ ತನ್ನ ಚಟುವಟಿಕೆಗಳನ್ನ ಗುಪ್ತವಾಗಿ ನಡೆಸ್ತದೆ. ಹಾಗಾಗಿ RSS ಭೂಗತ ಸಂಘಟನೆ. RSS ನ ಮುಖ್ಯ ಚಟುವಟಿಕೆಯೇ ನಿತ್ಯ ಶಾಖೆ. ಈ ಶಾಖೆಗಳು ಮುಕ್ತ ಬಯಲಿನಲ್ಲಿ ನಡೆಯುವಂತಹ ಚಟುವಟಿಕೆ. ಇದನ್ನ ಯಾರು ಬೇಕಾದರೂ ಮುಕ್ತವಾಗಿ ನೋಡಬಹುದು. ಶಾಖೆಯಲ್ಲಿ ಭಾಗವಹಿಸಿ ಅಲ್ಲಿರುವ ಸ್ವಯಂ ಸೇವಕರ ಅನುಭವವನ್ನು ಕೂಡ ಪಡೆದುಕೊಳ್ಳಬಹುದು. RSS ನ ಯಾವ ಚಟುವಟಿಕೆಗಳು ಕೂಡ ಗುಪ್ತವಾಗಿ ನಡೆಯುವುದಿಲ್ಲ. RSS ನ ಅಖಿಲ ಭಾರತೀಯ ಬೈಠಕ್ಗಳಲ್ಲಿ ತೆಗೆದುಕೊಂಡಂತ ಮಹತ್ವದ ನಿರ್ಧಾರಗಳನ್ನ ಪತ್ರಿಕಾಗೋಷ್ಠಿಯ ಮೂಲಕ ದೇಶದ ಜನತೆಯ ಮುಂದೆ ಇಡ್ತಾರೆ. ಹಾಗಾಗಿ ಈ ಹೇಳಿಕೆ ಕೂಡ ಸತ್ಯಕ್ಕೆ ದೂರವಾದ ಬಾಲಿಶವಾದಂತಹ ಹೇಳಿಕೆ. RSS ಅನ್ನ ಅಂಬೇಡ್ಕರ್ ಅವರು ವಿರೋಧಿಸಿದ್ರು, ಹಾಗಾಗಿ ಇದು ದಲಿತ ವಿರೋಧಿ ಸಂಘಟನೆ. ಇದು ಅಪ್ಪಟ ಸುಳ್ಳು. ಸಾವಿರದ ಒಂಬೈನೂರ ನಲವತ್ತರಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಮಹಾರಾಷ್ಟ್ರದ ಸತಾರಾ ಜಿಲ್ಲೆಯ ಕಾರಾಡ್ನಲ್ಲಿ ನಡೀತಾ ಇದ್ದಂತಹ RSS ಶಾಖೆಗೆ ಭೇಟಿ ನೀಡಿದ್ರು. ಅಲ್ಲಿ ಜಾತಿ ಅಸಮಾನತೆಯನ್ನ ಸದ್ದಿಲ್ಲದೆ ಹೋಗಲಾಡಿಸ್ತಾ ಇರುವಂತಹ RSS ನ ಪ್ರಯತ್ನವನ್ನ ಕಂಡು ಶ್ಲಾಘಿಸಿದ್ರು. ಅದಕ್ಕಿಂತ ಮುಂಚೆ ಸಾವಿರದ ಒಂಬೈನೂರ ಮೂವತ್ತೊಂಬತ್ತರಲ್ಲಿ ಪುಣೆಯಲ್ಲಿ ನಡೀತಾ ಇದ್ದಂತಹ ಸಂಘದ ಶಿಬಿರಕ್ಕೂ ಭೇಟಿ ನೀಡಿದ್ರು ಅಂತ ಅಂಬೇಡ್ಕರ್ ಅವರ ಪರಮಾಪ್ತರಾಗಿದ್ದಂತಹ ಬಾಳಾಸಾಹೇಬ್ ಸಾಳುಂಕೆ ಅವರು ಹೇಳಿದ್ದಾರೆ. ಅದನ್ನ ಅವರ ಮಗ ಕಶ್ಯಪ ಸಾಳುಂಕೆ ಅವರು ಸಂಕಲಿಸಿರುವಂತಹ ಆಮ್ಟೆ ಸಾಹೇಬ್ ಪುಸ್ತಕದಲ್ಲಿ ಉಲ್ಲೇಖ ಮಾಡಲಾಗಿದೆ. ಸಾವಿರದ ಒಂಬೈನೂರ ಐವತ್ತ ಮೂರರಲ್ಲಿ ನಡೆದಿದ್ದಂತಹ ಉಪಚುನಾವಣೆಯಲ್ಲಿ ಸ್ಪರ್ಧಿಸಿದ್ದ ಅಂಬೇಡ್ಕರ್ ಅವರಿಗೆ ಚುನಾವಣಾ ಏಜೆಂಟ್ ಆಗಿದ್ದವರು ಕೂಡ ಸಂಘದ ಕಾರ್ಯಕರ್ತ ದತ್ತೋಪಂತ ಠೇಂಗಡಿ ಅವರು. RSS ಸ್ವಯಂ ಸೇವಕರು ದಂಡ ಹಿಡಿದು ಸಮಾಜದಲ್ಲಿ ಅಶಾಂತಿ ಸೃಷ್ಟಿ ಮಾಡ್ತಾ ಇದ್ದಾರೆ. ಇದು ಕೂಡ ಬಾಲಿಶ ಮತ್ತು ಸುಳ್ಳು ಹೇಳಿಕೆ. ಇಲ್ಲಿಯವರೆಗೆ ಸಂಘದ ಸ್ವಯಂ ಸೇವಕರು ದಂಡ ಹಿಡಿದು ಅಶಾಂತಿ ಸೃಷ್ಟಿಸಿದ ಒಂದೇ ಒಂದು ಪ್ರಕರಣ ದೇಶದಾದ್ಯಂತ ಯಾವ ಮೂಲೆಯಲ್ಲಿ ಕೂಡ ದಾಖಲಾಗಲಿಲ್ಲ. ಈ ಒಂದು ತಿಂಗಳಿನಲ್ಲಿ ಕರ್ನಾಟಕದಲ್ಲಿ ಇನ್ನೂರ ಐವತ್ತಕ್ಕೂ ಹೆಚ್ಚು ಕಡೆ ಪಥಸಂಚಲನ ಆಗಿದೆ. ಒಂದೇ ಒಂದು ಕಡೆ ಅಹಿತಕರ ಘಟನೆಗಳು ನಡೆದಿಲ್ಲ. ಮೇಲಾಗಿ ದಂಡ ಅಥವಾ ಲಾಠಿ ಮಾರಕಾಸ್ತ್ರ ಅಲ್ಲ ಅಂತ ಹೇಳಿ ಸಾವಿರದ ಒಂಬೈನೂರ ಐವತ್ತೊಂಬತ್ತರ ಭಾರತೀಯ ಶಸ್ತ್ರಾಸ್ತ್ರ ಕಾಯ್ದೆ ತನ್ನ ವ್ಯಾಖ್ಯಾನದಲ್ಲೇ ಹೇಳಿದೆ. ಹೀಗಾಗಿ ಸಂಘ ಎಲ್ಲೂ ಲಾಠಿ ಹಿಡಿದು ಅಶಾಂತಿಯನ್ನ ಸೃಷ್ಟಿ ಮಾಡಿಲ್ಲ. ಮೇಲಾಗಿ ಲಾಠಿ ಮಾರಕಾಸ್ತ್ರವೂ ಕೂಡ ಅಲ್ಲ.
RSS ಸಂವಿಧಾನ ವಿರೋಧಿ ಸಂಘಟನೆ. RSS ನವರು ಅಂಬೇಡ್ಕರ್ ಅವರ ಸಂವಿಧಾನವನ್ನ ವಿರೋಧಿಸಿದ್ರು ಹೀಗಂತ ಹೇಳಿ ಇತ್ತೀಚೆಗೆ ಕರ್ನಾಟಕದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ ಹೇಳಿಕೆಯನ್ನ ನೀಡಿದರು. ಇದು ಅತ್ಯಂತ ಬಾಲಿಶವಾದಂತ ಹೇಳಿಕೆ. ಸಾವಿರದ ಒಂಬೈನೂರ ಎಪ್ಪತ್ತ ಐದರಲ್ಲಿ ಭಾರತದ ಆಗಿನ ಪ್ರಧಾನಿ ಇಂದಿರಾ ಗಾಂಧಿಯವರು ಅಂಬೇಡ್ಕರ್ ರಚಿತ ಸಂವಿಧಾನವನ್ನ ಅಮಾನತಿನಲ್ಲಿಟ್ಟು ತುರ್ತು ಪರಿಸ್ಥಿತಿ ಘೋಷಣೆ ಮಾಡಿದಾಗ ಅದರ ವಿರುದ್ಧ ಭೂಗತವಾಗಿ ಹೋರಾಡಿ ಜನಸಾಮಾನ್ಯರನ್ನು ಎಚ್ಚರಿಸಿ ಮತ್ತೆ ಸಂವಿಧಾನವನ್ನ ಮರುಸ್ಥಾಪನೆ ಮಾಡಿದ್ದೇ RSS ಸಂಘಟನೆ. ಈ ಹೋರಾಟದಲ್ಲಿ ನಲವತ್ನಾಲ್ಕು ಸಾವಿರಕ್ಕೂ ಹೆಚ್ಚು RSS ನ ಕಾರ್ಯಕರ್ತರು ಜೈಲುವಾಸವನ್ನು ಅನುಭವಿಸಿದ್ರು. ಎಂಬತ್ತೇಳು ಸ್ವಯಂ ಸೇವಕರು ಇಂದಿರಾ ಗಾಂಧಿಯವರ ಸರ್ವಾಧಿಕಾರಕ್ಕೆ ಬಲಿಯಾಗಿ ಹುತಾತ್ಮರು ಕೂಡ ಆಗಿದ್ರು. ಸ್ನೇಹಿತರೆ, ಇದಿಷ್ಟು ವಿಷಯ. ಮುಂದೆ ಮತ್ತೊಂದು ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.